ಈ ಥರ ಸಬ್ಜಾ ಬೀಜವನ್ನು ನೆನೆಸಿದ್ದೀನಿ, ಹಾಗೆ ಚನಾ ಕೂಡ ನೆನೆಸಿದ್ದೀನಿ. ದೋಸೆ ಮಾಡಲಿಕ್ಕೋಸ್ಕರ ಅಕ್ಕಿ ಕೂಡ ನೆನೆಸಿದ್ದೀನಿ. ಹಾಗೆ ಸಲಾದ್ ಮಾಡಲಿಕ್ಕೋಸ್ಕರ ಈ ಥರ ಪಚ್ಚಿಸ್ರು ಏನಂತಾರೆ ನಮ್ಗೆ ಗೊತ್ತಿಲ್ಲ, ಮೊಳಕೆ ತೆಗಿಲಿಕ್ಕೋಸ್ಕರ ಈ ಥರ ಇಟ್ಟು. ತುಂಬಾ ಹಸಿವಾಗ್ತಾ ಇತ್ತು, ಏನು ತಿನ್ನೋದು ಏನು ತಿನ್ನೋದು ಅಂತ ನಂತರ ಡಿಸೈಡ್ ಮಾಡಿದೆ. ನಾನು ಓಟ್ಸ್ ತಿಂತೀನಿ. ನೀರು ಹಾಕ್ಕೊಂಡು ಬಾಯ್ಲ್ ಮಾಡ್ತಾ ಇದ್ದೀನಿ. ನಂತರ ಸ್ವಲ್ಪ ಹಾಲು, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಓಟ್ಸ್ ಆಗ್ತಾ ಇದೆ.
ಹಾಲೆಲ್ಲಿಟ್ಟೆ?
ಹಾಲು ಫ್ರಿಜ್ಜಲ್ಲಿದೆ, ನಂತರ ಹಾಕ್ತೀನಿ. ಒಂದು ಇಲೈಚಿ ಹಾಕ್ಲಾ ಇದರಲ್ಲಿ?
ಓಕೆ, ಹಾಕು.
ಪಾಯಸ ತಿಂದಾಗ ಆಗತ್ತೆ. ಸ್ವಲ್ಪ ಸಕ್ಕರೆ. ನೀವು ಊಟ ಮಾಡಲ್ಲ.
ನೀ ಸಕ್ಕರೆ ಹಾಕೋದಿಲ್ಲ ಅಲ್ಲ?
ಹಾಂ, ಹಾಗೆ ತಿಂದು ನಾಳೆ ಸಿಗ್ತೀನಿ ನಿಮಗೆ ಬೆಳಿಗ್ಗೆ.
ನಾಳೆ ದಿನದ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ.
ಹೌದು, welcome ನಾಳೆನೇ ಮಾಡ್ತೀನಿ.
ಎಸ್, ಸ್ಟಾರ್ಟಿಂಗ್ ಇಲ್ಲಿಂದ welcome ನಾಳೆ.
ಹೌದು,
For a change.
Yes, ready. ಹಾಲು ಕೂಡ ಹಾಕಿದ್ದೀನಿ, ಹಾಗೆ ಇಲೈಚಿ ಕೂಡ ಹಾಕಿದ್ದೀನಿ.
ಒಂದೇ ಹಾಕಿದೆ ತಾನೆ?
ಎರಡು ಹಾಕಿದ್ದೀನಿ.
ಹಾಂ, ಒಂದೇ ಅಂತ ಹೇಳಿದ ಮೊದಲೇ.
ಹೌದು, ಎರಡು ಹಾಕಿದ್ದೀನಿ.
ನಾನು ಆದರೆ ಹೇಳಲೇ ಇಲ್ಲ ಎರಡು ಅಂತ. ಮೊದಲು ಹೇಳುವಾಗ ಒಂದೇ ಹೇಳಿದೆ. ಒಂದು ಹೇಳಿ ಎರಡು ಹಾಕೋದಾ? ಆಮೇಲೆ ಎರಡು ಹೇಳಿದ್ರೆ ನಾಲ್ಕು ಹಾಕೋದಾ? ಒಳ್ಳೆ ಆಟ ನಿಂದು. ಬೇಗ ಬೇಗ ತಿನ್ನು, ಟೈಮ್ ಆಯಿತು. ಲೇಟ್ ತಿನ್ನಬಾರ್ದು, ಬೇಗ ಬೇಗ ತಿನ್ನಬೇಕು.
ನನಗೆ ವಿಕ್ಸ್ ಹಾಗೂ ಇಲೈಚಿ ಅಲ್ಲ, ತುಂಬ ಅಂದರೆ ತುಂಬಾನೇ ಅಡಿಕ್ಟ್.
ಕ್ರೇಜ್.
ಹೌದು, ತುಂಬ ಅಡಿಕ್ಟ್ ನಾನು ವಿಕ್ಸ್ ಹಾಗೂ ಇಲೈಚಿ. ಇವಾಗ ಬಿಟ್ಟಿದ್ದೀನಿ ಅಲ್ಲ ಅವರೆಲ್ಲ.
ಇವಾಗ ಏನೂ ಇಲ್ಲ, ಯಾವುದಕ್ಕೂ ಅಡಿಕ್ಟ್ ಇಲ್ಲ.
ಹೌದು, ಇವರು ಪ್ರಾಮಿಸ್ ತಕೊಂಡು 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 ವಿಕ್ಸ್ ಊರಲ್ಲಿರುವಾಗಲೇ ಬಿಟ್ಟು ಬಿಟ್ಟಿದ್ದಾರೆ. ಹಾಗೆ ಇಲೈಚಿ ಏನಿದೆ ಬಿಟ್ಟಿದ್ದೀನಿ ನಾನು.
ಯಾವಾಗಲಾದರೂ ಆ ಥರ ಅಡಿಕ್ಟ್ ಇಲ್ಲ.
ಹಾಂ, ಅಪರೂಪ ಈ ಥರ ಇಲ್ಲ, ಅಡಿಕ್ಟ್ ಇಲ್ಲ. ಫುಲ್ ಅಂದರೆ ಫುಲ್ ಒಂದು 12-13 ವರ್ಷ ಅಷ್ಟು ಇಲೈಚಿ ಹಾಗೂ ವಿಕ್ಸಲ್ಲಿ ಫುಲ್ ಅಡಿಕ್ಟ್ ಆಗಿದ್ದೆ. ಯಾರ ಹತ್ರ ಕೂಡ ಬಿಡಿಸ್ಲಿಕ್ಕೆ ಆಗಿರಲಿಲ್ಲ, ಇವರೇ ನನಗೆ ಬಿಡಿಸೋದು. ಇವಾಗ ಇಲ್ಲ. ಬಟ್ ವಿಕ್ಸ್ ಇಲೈಚಿ ನೋಡಿದಾಗ ಜೀವ ಎಲ್ಲ ತಳಮಳ ಆಗ್ತದೆ ಇವಾಗಲೂ ಕೂಡ. ಬಟ್ ನಾನು ಯೂಸ್ ಮಾಡಲ್ಲ. ಬೆಳಿಗ್ಗೆ ಬಟ್ಟೆಯನ್ನು ಮೊದಲು ವಾಶ್ ಮಾಡಿ ಒಣಗಿಸಿ ಆಯಿತು. ಬೆಳಗ್ಗಿನ ಕೆಲಸ ಇದು. ಫಸ್ಟ್ ಫೇಸ್ ವಾಶ್ ಎಲ್ಲ ಮಾಡಿ ಆದ ನಂತರ ಇವಾಗ ದೋಸೆ ಹಿಟ್ಟು ರುಬ್ಕೊಳ್ಳೋದು, ರುಬ್ಬೋದು ರುಬ್ಬೋದು ಅದೇ ಎಲ್ಲ ಹಾಕಿಟ್ಟಿದ್ದೀನಿ, ಜಸ್ಟ್ ರುಬ್ಬಿದ್ರೆ ಆಯಿತು. Hi friends, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀವಿ. ಹಾಗೆ ವ್ಲಾಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ನಿಮ್ಗೆ ನಾನು welcome ಮಾಡಿರಲಿಲ್ಲ. ಸೊ ಇವಾಗ ವೆಲ್ಕಮನ್ನು ಮಾಡಿದ್ದೀನಿ. ದೋಸೆ ಹಿಟ್ಟೇನಿದೆ ರುಬ್ಬಿ ಆಗಿದೆ. ನೀರು ದೋಸೆ ಮಾಡ್ತಾ ಇದ್ದೀನಿ. ನೀರು ದೋಸೆ ಹೇಳ್ತಾರೆ, ನೀರು ದೋಸೆ ಹೇಳ್ತಾರೆ. ತುಂಬ ಟೈಮ್ ನಂತರ ನಾವು ಇವತ್ತು ದೋಸೆವನ್ನು ತಿಂತಾ ಇದ್ದೀವಿ. ನನಗೆ ಸೆಟ್ ದೋಸೆ ತುಂಬ ಇಷ್ಟ ಆಗುತ್ತೆ, ನೀರು ದೋಸೆ ಅಷ್ಟೆಲ್ಲ ಇಷ್ಟ ಆಗಲ್ಲ. ಬಟ್ ಅವರಿಗೆ ಯಾವುದು ದೋಸೆ ಆದರೂ ಕೂಡ ನಡೆಯುತ್ತೆ. ಸೊ ಅವರಿಗೋಸ್ಕರ ಮಾಡ್ತಾ ಇದ್ದೀನಿ. ತುಂಬ ಲಾಂಗ್ ಟೈಮ್ ನಂತರ, ಅಟ್ಲೀಸ್ಟ್ ಒಂದು 2 ತಿಂಗಳ ನಂತರ ನಾನು ಮಾಡ್ತಾ ಇದ್ದೀನಿ ದೋಸೆ. ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮೊದಲನೆಯ ದೋಸೆ. ದೋಸೆ ಆಗ್ತಾ ಇದೆ. ಇದನ್ನು ಮೊದಲು ಕುಡ್ಕೊಳ್ತೀನಿ. ಸಬ್ಜಾ ನೀರು ನಿನ್ನೆ ನೆನೆಸಿಟ್ಟದ್ದು, ತುಂಬಾ ನೆನೆಸಿದ್ದೀನಿ ನಾನು. ಅಷ್ಟು ದಪ್ಪದಾಗಿ ಬಂದಿದೆ. ಹಾಫ್ ನೀವು ಕುಡೀರಿ. ಹಾಂ,
ಓಕೆ, ನಾನೇ ಕುಡಿತೀನಿ. ಅದೇನಂತ ಹೇಳಲೇ ಇಲ್ಲ, ಹೆಂಗೆ ಮಾಡಿಟ್ಟಿದ್ದು?
ಹೇಳಿದ್ದೀನಿ.
ಹೇಳಿದ್ದೀರಾ?
ಮೂಂಗ್.
ಹ್ಞೂ.
ಕನ್ನಡದಲ್ಲಿ ಏನಾಯ್ತು ನಮಗೂ ಸರಿಯಾಗಿ ಗೊತ್ತಿಲ್ಲ. ತಗೊಳ್ಳಿ.
Thank you.
ಬನ್ನಿ, ದೋಸೆ ಹಾಕ್ತೀನಿ. ಒಂದೊಂದೇ ಹಾಕ್ಕೊಡ್ತೀನಿ, ತಿನ್ನಿ. ಇಲ್ಲಾಂದರೆ ತಣ್ಣಗಾಗಿದ್ರೆ ಚೆನ್ನಾಗಾಗಲ್ಲ. ಇಷ್ಟೇ ಇಷ್ಟು ನುಗ್ಗೆಕಾಯಿ ಇದೆ, ಅದನ್ನು ಹಾಕಿಕೊಡ್ತೀನಿ ದೋಸೆ ಜೊತೆ. ಹೇಗಾಗಿದೆ?
ಸೂಪರ್.
ನುಗ್ಗೆಕಾಯಿ ಅಂತ ಸೂಪರ್ ಅಲ್ಲ ನಿನ್ನೆ ಮಾಡೋದು.
ಅದಕ್ಕೆ ನಾನು ಇಡುವಂತ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ನೆನಪು ಬಂತು, ಅದಕ್ಕೆ ನಾನು ದೋಸೆ ಮಾಡುವ ಅಂತ ಹೇಳಿದ್ದು.
ಹ್ಞೂ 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 ಚೆನ್ನಾಗಿದೆ.
ಹ್ಞೂ.
ಇದು ಉಪ್ಪು ಸರಿ ಇದೆಯಾ ದೋಸಕ್ಕೆ?
ಹೌದು.
ನಂತರ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ನನಗೆ ಮೀನು ಸಾರು ಜೊತೆ ದೋಸೆ ಬೇಕು. ಇಲ್ಲ ಅಂತ ಹೇಳಿದರೆ ಒಂದು ಖಾಲಿ ಒಂದು ಟೀ, ಸ್ಟ್ರಾಂಗ್ ಟೀ ಜೊತೆ ನಾನು ದೋಸೆವನ್ನು ತಿಂತೀನಿ. ಟೀ ಮಾಡಿಲ್ಲ ಇನ್ನು ತನಕ, ನಂತರ ಮಾಡುವ ಅಂತ. ಯಾಕಂತ ಹೇಳಿದ್ರೆ ನನಗೆ ತಿನ್ನಲಿಕ್ಕೆ ಲೇಟ್ ಇದೆಯಲ್ವಾ, ಅದಕ್ಕೋಸ್ಕರ. ನಂತರ ಅವ್ರು ಖಾಲಿ ಟೀ ಕುಡಿತಾರೆ. ಅವರಿಗೆ ಹೇಗೂ ಡಿಪ್ ಮಾಡಿ ತಿನ್ನಲಿಕ್ಕೆ ಉಂಟು ನುಗ್ಗೆಕಾಯಿ. ನುಗ್ಗೆ ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀನಿ. ತುಂಬಿದ ಕೊಡ. ಅವರು ಟೀ ಕುಡ್ದಾಯಿತು, ನಾನು ಇವಾಗ ಟೀ ಕುಡಿತೀನಿ. ಹಾಗೆ ಚಾಯ್ ಜೊತೆ ತಿನ್ನೋದು ಇದು ಉಂಟಲ್ಲ, ಏನದು ರಸಗುಲ್ಲ.
ಹ್ಞೂ.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಲ್ಲ?
ಜ್ಯೂಸಿ ಜ್ಯೂಸಿಯಾಗಿ.
ಹೌದು, ಜ್ಯೂಸಿ ಜ್ಯೂಸಿಯಾಗಿ. ಊರಲ್ಲಿ ಕೂಡ ಮೊದಲು ಜ್ಯೂಸಿ ಜ್ಯೂಸಿಯಾಗಿನೇ ಸಿಗ್ತಿತ್ತು. ಇವಾಗ ಊರಲ್ಲಿ ಸ್ವಲ್ಪ ಕೂಡ ಚೆನ್ನಾಗಿ ಇರಲ್ಲ, ಗಟ್ಟಿ ಗಟ್ಟಿಯಾಗಿ. ಬಟ್ 5 ರೂಪಾಯಲ್ಲಿ ಸಿಗತ್ತೆ. ಇಲ್ಲಿ ಎಷ್ಟು ಎಷ್ಟು ಇದಕ್ಕೆ? 3 ಎಷ್ಟು 4.5.
ಹಾಂ, ಅಷ್ಟೇ.
5, ಹಾಂ, ಒಂದು 100 ರುಪೀಸ್ ಆಗುತ್ತೆ ಇಂಡಿಯಾದು. ಬಟ್
12 ರೂಪಾಯಿ ಸಹ.
100.
ಹಾಂ.
ಹಾಂ, ಹೌದು. ಬಟ್ ಅಲ್ಲಿ 5 ರೂಪಾಯಲ್ಲಿ ಸಿಗುತ್ತೆ. ಬಟ್ ಇದು ತುಂಬ ಜ್ಯೂಸಿ ಜ್ಯೂಸಿ, ನನಗೆ ಚಿಕ್ಕ ವಯಸ್ಸಿನಲ್ಲಿ ತಿಂದಂಥ ನೆನಪಾಯಿತು. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಹಾಗೆ ನಾವು ಕೂಡ ಮಾಡ್ಬೋದು, ಬಟ್ ಇದು ಮೈದಾ ಅಲ್ಲ, ಹಾಗಾಗಿ ಬೇಡ ಅಂತ. ಹಾಗೆ ಊರಲ್ಲಿ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ, 5 ರೂಪಾಯಿ ಪ್ಯಾಕೆಟ್. ನಾನು ಸದ್ಯದಲ್ಲಿ ಕೂಡ ತಿಂದಿದ್ದೆ. ಹಾಗೆ ಇವಾಗ ಟೀಯನ್ನು ಮಾಡ್ತೀನಿ. ಇವತ್ತು ಇವರು ಅಡುಗೆ ಮಾಡ್ತಾರಂತೆ, ಮೀನು ಸಾರು ಮಾಡ್ತಾರೆ ಅಂತ ಹೇಳಿದ್ರಲ್ಲಿ. ಮಾಡ್ತೀರಾ?
ಹೌದು.
ಅವರು ಮೀನು ಸಾರು ಮಾಡ್ತಾರಂತೆ. ನೋಡೋಣ ಏನೇನು ಇವತ್ತು ಊಟಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಷ್ಟೆಲ್ಲ ತಿಂತೀವಿ, ಆದರೂ ಕೂಡ ನನಗೆ ಏನಂತಾರೆ ಐರನ್ ತುಂಬಾ, ಇದು ಬ್ಲಡ್ ನನಗೆ ತುಂಬ ಅಂದರೆ ತುಂಬಾ ಕಡಿಮೆ ಇದೆ. ಲಾಸ್ಟ್ ಟೈಮ್ ನಾನು ಹೋದಾಗ, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಬಂದಿದ್ನಲ್ವ, ಆವಾಗ ಒಂದು 15 ದಿನ ತನಕ ನಾನು ಹುಷಾರು ತಪ್ಪಿದ್ದೆ. ಹಾಗಾಗಿ ಯಾಕೆ ಅಲ್ಲ ಅಂತ ಟೆಸ್ಟ್ ಮಾಡುವಾಗ, ಬ್ಲಡ್ ಟೆಸ್ಟ್ ಮಾಡಿದಾಗ ನಂತರ ಗೊತ್ತಾಯಿತು ನನಗೆ ಬ್ಲಡ್ ತುಂಬಾ ಕಡಿಮೆ ಇದೆ ಅಂತ. ಹಾಗೆ ನನಗೆ ಐರನ್ ಟ್ಯಾಬ್ಲೆಟನ್ನು ಕೊಟ್ಟಿದ್ರು. 3 ತಿಂಗಳೇನೋ ನಾನು ತಿಂದಿದ್ದೆ. ನಂತರ ಮೊನ್ನೆ ಸ್ವಲ್ಪ ನನಗೆ ಕಟ್ಟಾಗಿತ್ತು, ಒಂದು ವಾರದ ಹಿಂದೆ ಸ್ವಲ್ಪ ಸ್ವಲ್ಪ ಕೂಡ ಬ್ಲಡ್ ಬರಲಿಲ್ಲ. ಹಾಗಾಗಿ ಮತ್ತೆ ಇವ್ರು ಹೇಳಿದ್ರು, ನಾವು ಟೆಸ್ಟ್ ಅವ್ರು ಹೇಳಿದ್ರು 3 ತಿಂಗಳಾದ ನಂತರ ಟೆಸ್ಟ್ ಮಾಡಬೇಕು ಅಂತ. ನಾವು 3 ತಿಂಗಳಾದರೂ ಕೂಡ ಟೆಸ್ಟ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಟೆಸ್ಟ್ ಮಾಡಿದ್ವಿ. ಅದು ನೋಡಿದರೆ 10.30 ಏನೋ ಇತ್ತು ಲಾಸ್ಟ್ ರಿಪೋರ್ಟು. ಇವಾಗ ಟೆಸ್ಟ್ ಮಾಡಿದ ನಂತರ 10 ಪಾಯಿಂಟ್ ಆಗಿದೆ, 10 ಆಗಿದೆ, 10 ಆಗಿದೆ. ಸೊ ಅದಕ್ಕೋಸ್ಕರ ಐರನ್ ಟ್ಯಾಬ್ಲೆಟ್ ತಕ್ಕೊಂಡು ಕೂಡ ಬ್ಲಡ್ ಸ್ವಲ್ಪ ಕೂಡ ಜಾಸ್ತಿ ಆಗಿಲ್ಲ. ಯಾಕಾಗಿಲ್ಲ ಅಂತ, ಏನು ರೀಸನಿಗೋಸ್ಕರ ಆಗ್ತಾ ಇಲ್ಲ. ನಾವು ಊಟ ಅಂತೂ ತುಂಬ ಒಳ್ಳೆ ಒಳ್ಳೆ ಊಟ, ಹೆಲ್ದಿ ಕೂಡ ತಿಂತೀವಿ, ಅನ್ಹೆಲ್ದಿ ಕೂಡ ತಿಂತೀವಿ. ಬಟ್ ಊಟಕ್ಕೇನು ಕಡಿಮೆ ಮಾಡಲ್ಲ, ಅದು ನಿಮಗೂ ಕೂಡ ಗೊತ್ತಿದೆ. ಆದರೂ ಕೂಡ ನನಗೆ ಬ್ಲಡ್ ಯಾಕೆ ಜಾಸ್ತಿ ಆಗ್ತಾ ಇಲ್ಲ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ರು, ಬೆಲ್ಲ ಮತ್ತೆ ರಾಗಿ ತಿನ್ಬೇಕು ಅಂತ.
ರಾಗಿ.
ಅದಕ್ಕೋಸ್ಕರ ನಾನು ದಿನಾಲೂ ರಾಗಿಯನ್ನ ಕುಡಿತಾ ಇದ್ದೆ ಅಂಬ್ಲಿ ಊಟದ ಟೈಮಲ್ಲಿ, ಇಲ್ಲ ಅಂದರೆ ಮಧ್ಯಾಹ್ನ ಮಧ್ಯ ಟೈಮಲ್ಲಿ ಏನಂತಾರೆ ರಾಗಿ ಮಾಟ್ ಅದನ್ನು ಮಾಡಿ ತಿಂತಿದ್ದೆ, ಬೆಲ್ಲ ಹಾಗೂ ರಾಗಿ. ಬಟ್ ಏನು ವರ್ಕೌಟ್ ಆಗಿಲ್ಲ. ನೋಡಬೇಕು, ಇವಾಗ ಲ್ಯಾಬಲ್ಲಿ ಕೊಟ್ಟಿದ್ದೀವಿ ನಾವು ರಿಪೋರ್ಟ್, ಇದು ಬ್ಲಡ್ಡನ್ನು ಕೊಟ್ಟಿದ್ದೀವಿ. ನೋಡ್ಬೇಕು ಇವಾಗ ಯಾಕೆ ಅಂತ, ಯಾಕೆ ಜಾಸ್ತಿ ಆಗ್ತಾ ಇಲ್ಲ ಅಂತ ಇವತ್ತಿನ ದಿನ ಗೊತ್ತಾಗತ್ತೆ. ನಾವು ಹೋಗ್ತೀವಿ ಇವತ್ತು. 4 ದಿನದಲ್ಲಿ ರಿಪೋರ್ಟ್ ಬರೋದಿತ್ತು, ಹಾಗೆ 5-6 ದಿನ ಆಯ್ತಲ್ಲ.
ಬೇರೆ ರಿಪೋರ್ಟ್ ಎಲ್ಲ ಬೇಗ ಬೇಗ ಬರುತ್ತೆ, 2 ಗಂಟೆಯೊಳಗೆ ಬರುತ್ತೆ. ಆದ್ರೆ
ಇದು ಯಾತಕ್ಕೋಸ್ಕರ ಆಗ್ತಾ ಇಲ್ಲ ಹಾಗಾಗಿ. ಬಟ್ ಐರನ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಮತ್ತೆ ನೋಡಬೇಕು ಏನಂತ, ಮತ್ತೆ ಚೇಂಜ್ ಮಾಡ್ತಾರೋ ಅದನ್ನೇ ಕಂಟಿನ್ಯೂ ಮಾಡ್ತಾರೋ ಏನಂತ ಗೊತ್ತಿಲ್ಲ. ಹಾಗೆ ಇವತ್ತು ಅಲ್ಲಿ ಒಂದು ಹೋಗ್ಲಿಕ್ಕಿದೆ, ನಂತರ ನೆಕ್ಸ್ಟ್ ಹೋಗ್ಲಿಕ್ಕಿದೆ. ಆಫರ್ ಇದೆಯಂತೆ, ನೋಡಬೇಕು ಆಫರ್ ಇದೆ ಇಲ್ಲ ಏನಂತ. ಬಟ್ ಇಲ್ಲಿ ಎಲೆಕ್ಟ್ರಿಕಲ್ ಐಟಮ್ಸ್ ಹಾಗೂ ಕ್ಲಾತ್ ಐಟಮ್ ಇಲ್ಲ. ನಾನು ಮಾವಿನ ಹಣ್ಣು ತಿಂತಾ ಇದ್ದೀನಿ, ಅವ್ರು ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಫುಲ್ ಮಾವಿನ ಹಣ್ಣನ್ನು ತಿಂದೆ. ನನಗೆ ಕಟ್ ಮಾಡಿ ತಿನ್ನೋದಕ್ಕಿಂತ ಕಟ್ ಮಾಡದೆ ತಿಂತಾರಲ್ವ, ಅದನ್ನು ತುಂಬ ಇಷ್ಟ ಆಗುತ್ತೆ. ಬಟ್ ಇವಾಗ ಕಟ್ ಮಾಡಿಕೊಂಡೇ ತಿಂದೆ, ಹುಳ ಇದ್ದರೆ ಅಂತ. ಹಾಗಾಗಿ ಹುಳ ಇದ್ದಿದ್ರೆ ಸೊ ಇದನ್ನು ಇವಾಗ ಬಿಳಿ ಆಗೋ ತನಕ ತಿಂತಾನೆ ಇರ್ತೀನಿ. ತುಂಬ ಸ್ವೀಟಾಗಿದೆ. ಎಷ್ಟು ಬಾರೀಕ್ ಬಾರೀಕಾಗಿ. ಓ, ಇದರಲ್ಲಿ ಇದು ಕೂಡ ಉಂಟಾ ಶುಂಠಿ?
ತುಂಬ ಬಾರೀಕ್ ಬಾರೀಕ್ ಕಟ್ ಮಾಡಿದ್ದಾರೆ. ಚಿಲ್ಲಿ, ಆನಿಯನ್, ಇದೇನು ಕಡಿಪತ್ತ. ಇದು ನೋಡಿ ಪಿರಮಿಡ್ ಥರ ಇಟ್ಟಿದ್ದಾರೆ. ಇದು ಕೂಡ ಚಿಲ್ಲಿ ಪೌಡ್ರ್ ಅಲ್ಲ?
ಕಾಶ್ಮೀರಿ ಹಾಗೆ ಸ್ಪೈಸಿ.
ಹಾಂ ಹಾಂ, ಸ್ಪೈಸಿ. ಹಾಗೆ ಇದು ಕೊರಿಯಂಡರ್, ಇದು ಏನೋ ಹಳದಿ ಹಿಟ್ಟು, ಉಪ್ಪು, ಹುಣಸೆ ಹಣ್ಣು ನೆನೆಸಿಟ್ಟಿದ್ದಾರೆ. ಫುಲ್ ಸೌಂಡ್ ಬರ್ತಾ ಉಂಟು. ಇದು ಸಾಸಿವೆ,
ಸಾಸಿವೆ ಹಾಗೂ
ಪಾತ್ರೆ ಎಲ್ಲ ಹಾಗೆ ಉಂಟು. ಇದೆಲ್ಲ ಇಗ್ನೋರ್ ಮಾಡಿ, ವಾಶ್ ಮಾಡಿದ್ದು. ಮೀನು ನೆನೆಸಿಟ್ಟಿದ್ದಾರೆ. ಸ್ವಲ್ಪ ಮೀನು ತೆಗ್ದಿದ್ದೀವಿ, ಜಾಸ್ತಿ ಇಲ್ಲ. ವಾವ್, ನೀವು ಕೂಡ ಗ್ರೀನ್ ಗ್ರೀನ್, ನಾವಿಬ್ಬರು ಕೂಡ ಗ್ರೀನ್ ಗ್ರೀನ್ ಇವತ್ತು. ಎಲ್ಲ ಮಾಡಿಲ್ಲ ನಾನು, ಇಬ್ಬರದ್ದು ಕೂಡ ಗ್ರೀನ್ ಗ್ರೀನ್ ಅಲ್ಲ?
ಹೌದು,
ತೋರಿಸಿ ನಿಮ್ದು ಎದುರುಗಡೆ ಯಾವ ಥರ ಡಿಸೈನ್ ಇದೆ.
ಈ ಥರ ಡಿಸೈನ್ ಇದೆ.
ಅವ್ರದ್ದು ನಂದು ಎಲ್ಲ ಏನಿಲ್ಲ, ನಂದವ್ರು ಹಾಕೊಳ್ಳಲ್ಲ ಟಿ ಶರ್ಟ್ಸ್ ಎಲ್ಲ, ಅವ್ರದ್ದು ನಾನು ಹಾಕೊಳ್ತೀನಿ. ನನ್ಗೆ ತುಂಬ ಇಷ್ಟ ಆಗತ್ತೆ, ತುಂಬ ಕಂಫರ್ಟೇಬಲ್ ಅವರ ಟಿ ಶರ್ಟ್ಸ್ ಎಲ್ಲ ನಂಗೆ ಹಾಕೋದಂದ್ರೆ. ಹಾಗಾಗಿ ನಾನು ಮನೆಯಲ್ಲೂ ಕೂಡ ಹಾಗೆ, ಊರಲ್ಲಿ ಇಲ್ಲೂ ಕೂಡ ಹಾಗೆ ಜಾಸ್ತಿ ಅವರದ್ದೇ ಟಿ ಶರ್ಟ್ ಹಾಕೊಳ್ಳೋದು. ಹಾಗೆ ಒಂದೊಂದು ತಗೊಂಡು ಹೋಗೋದು ಕೂಡ. ಲಾಸ್ಟ್ ಟೈಮ್ ಬಂದಾಗ ತಗೊಂಡು ಹೋಗಿದ್ದೆ ಅಲ್ಲ, ಒಂದು 2-3 ಟಿ ಶರ್ಟ್ ತಗೊಂಡೋಗಿದ್ದೆ. ಈ ಸಲ ಕೂಡ ತಗೊಂಡು ಹೋಗ್ತೀನಿ ನಾನು, ತುಂಬ ಕಂಫರ್ಟ್ ಆಗಿರತ್ತೆ. ಮೀನು ಸಾರು ಯಾವ ಥರ ಆಗಿದೆ ಅಂತ ನೋಡುವ. ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮತ್ತೇನು ಕೂಡ ಮಾಡಿಲ್ಲ, ಜಸ್ಟ್ ಅನ್ನ ಸೋರಿಸಿದ್ರಾಯ್ತು, ಕಡಿ ಅಷ್ಟೇ. ಡ್ರ್ಯಾಗನ್ ಫ್ರೂಟನ್ನು ಕಟ್ ಮಾಡ್ತಾ ಇದ್ದೀನಿ. ಯಾರಿಗೆ ಇಷ್ಟ ಆಗತ್ತೆ ಇದು? ನನಗೂ ಅಷ್ಟೆಲ್ಲ ಇಷ್ಟ ಆಗಲ್ಲ, ಆದರೂ ಕೂಡ ಹೆಲ್ತಿಗೆ ಒಳ್ಳೇದಂತ ತಿನ್ನೋದು ಅಷ್ಟೇ.
Wow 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 wow, dragon fruit wow.
ಊರಲ್ಲಿ ಒಂದೊಂದು ಸಲ ಒಂದೊಂದು ರೇಟ್, ಒಂದೊಂದು ಸಲ 150ಯಲ್ಲಿ ಸಿಗತ್ತೆ ಕೆಜಿಗೆ.
ಹ್ಞೂ ಹ್ಞೂ
ಎರಡು ಹಾಕಿದ್ರೆ ಕೆಜಿ. ಇದು ಕೂಡ ಹಾಗೇನೆ ಅರ್ಧ ಕೆಜಿ ಉಂಟು. ಇದು ಅರ್ಧ ಕೆಜಿಗೆ ಒಂದು 30 ಗ್ರಾಮ್ ಕಮ್ಮಿ.
ಗ್ರಾಮ್
ಊರಲ್ಲಿ ಒಂದೊಂದು ಸಲ 150ಯಲ್ಲಿ ಸಿಗತ್ತೆ, ಒಂದೊಂದು ಸಲ 250ಯಲ್ಲಿ ಸಿಗತ್ತೆ, ಸೀಸನ್ ಪ್ರಕಾರ. ಹಾಗೆ ಡಾರ್ಕ್ ಪಿಂಕ್ ಇರುತ್ತಲ್ವ, ಅದು ತುಂಬ ಚೆನ್ನಾಗಿರತ್ತೆ. ಹಾಗೆ ಮೊನ್ನೆ ನಾವು ಮದೀನಾದಲ್ಲಿ ಎಲ್ಲೋ ನೋಡಿದ್ದು, ನಾನು ಯಾವತ್ತೂ ತಿಂದಿಲ್ಲ. ಸೇಮ್ ಟೇಸ್ಟ್ ಸೇಮ್ ಇರ್ಬೋದು, ಆದರೂ ಕೂಡ ಎಲ್ಲೋ ಇತ್ತು. ಇದು ಹೇಗೆ ಪಿಂಕ್ ಇದೆಯಲ್ಲ, ಇವಾಗ ಕಟ್ ಮಾಡಿ ಇಡ್ತೀನಿ. ಇವಾಗ ತಿನ್ನುವ, ನಂತರ ತಿನ್ನುವ.
ಯಾವಾಗ ಬೇಕಾದ್ರೂ ತಿನ್ಬೋದು.
ಬೇಗ ಊಟ ಮಾಡಿಕೊಂಡು ನಾನು ನಿದ್ದೆ ಒಂದು ಮಾಡ್ತೀನಿ, because ನಿನ್ನೆ ರಾತ್ರಿ
ಟರ್ನ್ ಮಾಡಿ, ಟರ್ನ್ ಮಾಡಿದ್ದು. ವಾವ್.
ಈ ಥರ ಇದೆ. ವಾವ್, ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಇದು, ಹೆಲ್ತಿಗೆ ಒಂದು ಒಳ್ಳೆಯದು ಅಂತ ಅಷ್ಟೆ ತಿನ್ನೋದು.
ನೋಡ್ಲಿಕ್ಕೆ ಚೆನ್ನಾಗಿದೆ.
ಈ ಥರ ಕಟ್ ಮಾಡಿಕೊಂಡು ತಿನ್ನೋದು ಅಷ್ಟೇ. ಬೇಗ ಬೇಗ ಊಟವನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀವಿ, ನಂತರ ಹೊರಗಡೆ ಹೋಗಲಿಕ್ಕಿದೆ. ಒಂದು ತಿಂಗಳಾಯಿತು ಮೇ ಬಿ ವಾಶೇ ಮಾಡಿಲ್ಲ, ಹಾಗಾಗಿ ವಾಶ್ ಮಾಡ್ತಾಯಿದ್ದೀನಿ. ಹೊರಗಡೆ ಹೋಗುವಾಗ ಬೇರೆದು ಹಾಕ್ಕೊಳ್ತೀನಿ, ನಂತರ ಮತ್ತೆ ಬಂದು ತೆಗಿತೀನಿ, ಇದೇ ಹಾಕ್ತೀನಿ. ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀವಿ, ನಂತರ ಪ್ಲ್ಯಾನ್ ಆಯಿತು ನಮ್ಮದು, ನಿದ್ದೆ ಮಾಡಿ ಊಟ ಮಾಡೋದಂತ. ಡ್ರ್ಯಾಗನ್ ಫ್ರೂಟ್ ತಿಂದು ಹೊಟ್ಟೆ ಫುಲ್ ಇದೆ, ಎಲ್ಲ ತಿಂದ್ವಿ ನಾವು. ಊಟ ಆದ ನಂತರ ತಿನ್ನಬೇಕು ಅಂತ ತಿಳ್ಕೊಂಡಿದ್ವಿ, ಬಟ್ ಎಲ್ಲವೂ ತಿಂದು ಕಂಪ್ಲೀಟ್ ಆಯಿತು. ಹಾಗೆ ಹೇಗೋ ಹೊಟ್ಟೆ ಫುಲ್ ಇದೆ, ನಂತರ ಊಟ ಮಾಡಿ ಹೋಗೋದು.
ಹಾಗೆ ನಾವು ಹೆವಿ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ವಲ್ಲ.
ಹೌದು, ದೋಸೆ ಇವತ್ತು.
ಹ್ಞೂ.
ಮತ್ತೇನಂತ ಹೇಳಿದ್ರೆ ಬೇಗ ಎದ್ದು ಹೋಗ್ಬೇಕು ನಮಗೆ ರಿಪೋರ್ಟ್ ತಗೊಳ್ಳಿಕ್ಕೋಸ್ಕರ.
ಹೌದು.
ಹಾಗೆ ನೆಕ್ಸ್ಟು ಕೂಡ ಹೋಗ್ಲಿಕ್ಕಿದೆ. ಹಾಗೆ
ನೆಕ್ಸ್ಟದಲ್ಲಿ ಆಫರ್ ಇದೆ ಅಂತೆ, ನೋಡೋಣ ಏನೈತೆ ಅಂತ.
ಹಾಂ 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 ಇದು ಅಟ್ಲಕಾಯಿ, ಅಟ್ಲಕಾಯಿ ಗೊತ್ತುಂಟಾ ನಿಮ್ಗೆ ಏನಂತ?
ನೆಕ್ಸ್ಟದಲ್ಲಿ ಆಫರ್ ಇದೆ ಅಂತಲ್ಲ, ನೋಡುವ ಏನಿದೆ ಅಂತ. ಇಲ್ಲ.
ರಿಂಟೆ.
ಹೇ.
ಅದರಿಂದ ಕೂಡ ಗೋಲ್ಡ್ ಕ್ಲೀನ್ ಮಾಡ್ತಾರೆ.
ಹಾಂ, ಗೊತ್ತಿದೆ ನನಗೆ.
ತುಂಬ ಚೆನ್ನಾಗಾಗತ್ತೆ. ನಮ್ಮ ಮನೇಲಿ ಇದೆ ಆ ಮರ.
ಹ್ಞೂ
ನಮ್ಮ ಮನೆಯಲ್ಲಿ ಬಿಟ್ಟು ಮತ್ತೆ ಯಾರ ಮನೆಯಲ್ಲೂ ಇಲ್ಲ ಅದು. ಎಲ್ಲರೂ ಕೂಡ ನಮ್ಮ ಮನೆಯಿಂದನೇ ಎಲ್ಲರೂ ತಕೊಂಡು ಹೋಗ್ತಾ ಇದ್ರು ಪಾತ್ರೆ. ಆ ಟೈಮಲ್ಲಿ ಎಲ್ಲ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಅದರಲ್ಲೇ. ನಾವಲ್ಲ, ಬೇರೆಯವರು. ನಮ್ಮ ಮನೇಲಿ ಇವಾಗಲೂ ಕೂಡ ಇದೆ, ಬಟ್ ಮರ ಏನಿದೆ ತುಂಬ ಓಲ್ಡ್ ಆಗಿದೆ. ಸೊ ಇವಾಗ ಮೊದಲು ಇಷ್ಟಿಷ್ಟು ದಪ್ಪ ದಪ್ಪ ಆಗಿ ಬರ್ತಿತ್ತು, ಇವಾಗ ಇಷ್ಟಿಷ್ಟು ಜೀವನೇ ಇಲ್ಲ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ತುಂಬ ಓಲ್ಡ್ ಮರ ಅದು.
ಹ್ಞೂ ಹ್ಞೂ.
ಈ ಥರ ಕ್ಲೀನ್ ಮಾಡೋದು, ಈ ಥರ ಒಂದು ತಿಂಗಳಿಗೆ ಒಂದು ಸಲ ಮಾಡಿದರೆ ಸಾಕು. ಹಾಗೆ ನಾಳೆ ನನ್ನ ಮಾವ ತೀರು ಹೋಗಿ 3 ವರ್ಷ ಕಂಪ್ಲೀಟ್ ಆಗತ್ತೆ ನಾಳೆ ದಿನ ಅಲ್ಲ.
ಹೌದು.
ಸೊ ಇವತ್ತು ನಾವು ಮುಸಫಾ ಹೋಗ್ತಾ ಇದ್ದೀವಿ ಅಂತ ಚರ್ಚಿಗೆ ಹೋಗ್ತಾ ಇದ್ದೀವಿ. ಆ ಸೈಡಲ್ಲಿ ಹೋಗಿದ್ರೆ ನಾವು ಚರ್ಚಿಗೆ ಹೋಗೇ ಹೋಗ್ತೀವಿ. ಹಾಗೆ ನಾಳೆ ಮತ್ತೆ ನಮಗೆ ಚರ್ಚಿಗೆ ಹೋಗ್ಲಿಕ್ಕೆ ಆಗಲ್ಲ ಅಂತ ನನ್ನ ಹಾಗೂ ನನ್ನ ಹಸ್ಬೆಂಡ್ ಅವರ ಹೆಸರಿಂದ ಪೂಜೆಯನ್ನು ಕೊಟ್ಟಿದ್ದೀವಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಇವತ್ತಿನ ದಿನ, ನಿನ್ನೆ ನಾಳೆ ದಿನ ಸಿಕ್ಕಿಲ್ಲ ಅಂತೆ, ಹಾಗಾಗಿ ಇವತ್ತಿನ ದಿನ ಸಿಕ್ಕಿದೆ ಡೇಟ್ ಪೂಜೆಗೆ ಅಂತ. ದಿನಕ್ಕೆ ಒಂದೇ ಪೂಜೆಯನ್ನು ತಗೊಳ್ತಾರಲ್ವ, ಹಾಗಾಗಿ ಒಂದೊಂದು ಸೈಡಲ್ಲಿ ಒಂದೊಂದು ರೀತಿ ತಗೊಳ್ತಾರೆ. ಒಂದೊಂದು ಸೈಡಲ್ಲಿ ನಮ್ಮ ಸಂಶಯಲ್ಲಿ ಒಂದು ದಿನಕ್ಕೆ ಒಂದೇ ಪೂಜೆ, ಒಂದೊಂದು ಸೈಡಲ್ಲಿ 3 4 5 10 ಎಷ್ಟು ಬೇಕಾದರೂ ತಗೊಳ್ತಾರೆ. ಸೊ ಇವತ್ತಿನ ದಿನ ಸಿಕ್ಕಿದೆಯಂತೆ, ನಾಳೆ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ಪೂಜೆ ಕಂಪ್ಲೀಟ್ ಆಯಿತು ಇವತ್ತು.
ಹೌದು.
ಬೆಳಿಗ್ಗೆ ಪೂಜೆ ಇರತ್ತಲ್ಲ, ಕಂಪ್ಲೀಟ್.
ಹೌದು, ಹಾಗೆ ಅವರು ತಂದೆಯವರ ಸಮಾಧಿ ಹತ್ರ ಕೂಡ ಹೋಗಿದ್ದಾರೆ, ಫೋಟೋ ಸೆಂಡ್ ಮಾಡಿದ್ದಾರೆ.
ಹಾಗೆ ನಾವು ಸಮಾಧಿ ಹತ್ರ ಕೂಡ ಹೋಗಿ ಹೂವನ್ನ ಹಾಕಿ ಅಂತ ಹೇಳಿದ್ದೀವಿ. ಹಾಗೆ
ಅವ್ರು ಹಾಕಿದ್ದಾರೆ, ಅವರು ಫೋಟೋ ಎಲ್ಲ ಸೆಂಡ್ ಮಾಡಿದರು ನನಗೆ.
ಮಾಡಿದ್ರಾ?
ಹಾಂ.
ಹಾಂ ಹಾಂ ಹಾಂ. ಊಟ ಮಾಡ್ತೀವಿ. ಒಳ್ಳೆ ಒಂದು ನಿದ್ದೆ ಆಯಿತು. ಒಂದು 3-4 ಗಂಟೆ ನಿದ್ದೆ ಮಾಡಬೇಕು ಅಂತ ತಿಳ್ಕೊಂಡಿದ್ವಿ. 1 ಅವರ್ ನಿದ್ದೆ ಮಾಡಿದೆ ನಾನು. ನಂತರ ಇವ್ರದ್ದು ಟಕ ಟಕ್ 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 ಅಂತ ಮೊಬೈಲ್ ಯೂಸ್ ಮಾಡ್ತಾಯಿದ್ರು, ಪದೇ ಪದೇ ಹೇಳೋದು ಅಂತ ಸರಿಯಾಗಿದೆ ಆಗಿಲ್ಲ. ಬಟ್ ಓಕೆ, 1 ಅವರ್ ನಿದ್ದೆ ಮಾಡಿದ್ದೀನಿ. ಬೇಗ ಬೇಗ ಊಟ ಮಾಡಿಕೊಂಡು ಹೊರಡುವ. ಮತ್ತು ಬೇಗನೆ ಎದ್ದೆ ಹೇಳ್ದೆ, ಮತ್ತು ಡಾಕ್ಟ್ರು ಮತ್ತೆ ಸಿಕ್ಕಿಲ್ಲ ಅಂದರೆ ಅಂತ. 1 ಅವರಲ್ಲೂ ಕೂಡ ಇದು ಏನಂತಾರೆ, ಒಳ್ಳೆ ಒಳ್ಳೆ ಕನಸು. ನನ್ನ ಕಸಿನ್ ಮದುವೆ ಆಯಿತು. ಚೆನ್ನಾಗಾಗಿದೆ, ನೋಡಬೇಡ.
ಸ್ವಲ್ಪ ಡಿಫ್ರೆಂಟ್ ರೀತಿನೇ ಒಳ್ಳೆ ಆಗಿದೆ ಇವತ್ತು ಇವರು ಮಾಡಿದಂತಹ ಸಾರು ಚೆನ್ನಾಗಾಗಿದೆ.
ಹ್ಞೂ.
ಮೀನು ನೋಡುವ. ತುಂಬ ಚೆನ್ನಾಗಿದೆ ಟೇಸ್ಟ್. ಬನ್ನಿ ಊಟ ಮಾಡುವ.
ಓಕೆ, ಆಮೇಲೆ ಸಿಗುವ.
ಊಟ ಸೂಪರ್ ಅಂದರೆ ಸೂಪರ್ ಆಗಿತ್ತು, ನೋ ಡೌಟ್. ಬಟ್ ಸ್ಪೈಸಿ ಆಗಿದೆ, ಅಷ್ಟೇನಿಲ್ಲ. ಇದಕ್ಕಿಂತ ಸ್ಪೈಸಿ ನಾನು ಮಾಡ್ತೀನಿ ಅಲ್ಲ, ಆದರೂ ಕೂಡ ಒಂಥರ ಹೊಟ್ಟೆಲೆಲ್ಲ ಉರಿ ಬೀಳ್ತಾ ಉಂಟು ನನಗೆ.
ಹ್ಞೂ.
ಒಂಥರ ಪೌಡರ್ ಅಂತ ಹಾಗೇನೋ ಗೊತ್ತಿಲ್ಲ, ಪೌಡರ್ ಅಂತ ಮೇ ಬಿ.
ನಾ ಕಾಶ್ಮೀರಿ ಚಿಲ್ಲಿನೂ ಹಾಕಿದ್ದೀನಿ, ಪೌಡರ್ ಹಾಕಿದ್ದೀನಿ, ಹಾಗೆ ನಾರ್ಮಲ್.
ಇಲ್ಲ, ಅಷ್ಟೊಂದು ಇದು ಆಗಿಲ್ಲ, ಅಷ್ಟೊಂದು ಆಗಿಲ್ಲ. ಆದರೂ ಕೂಡ ಹೊಟ್ಟೆ ಒಳಗೆಲ್ಲ ಉರಿ ಅಲ್ಲ.
ನನಗೂ ಆಗಿದೆ. ಹ್ಞೂ.
ಹಾಗಾಗಿ ಮೊಸರು ತಿಂತಾ ಇದ್ದೀವಿ, ಸಕ್ಕರೆ ಹಾಗೂ ಮೊಸರು.
ಊಟದಲ್ಲಿ ನಾನು ಅಡಿಷ್ನಲ್ ಏನೂ ಹಾಕಲಿಲ್ಲ, ಅಷ್ಟೇ ಹಾಕಿದ್ದು ನಾನು.
ಆದರೂ ಕೂಡ ಹೊಟ್ಟೆಲೆಲ್ಲ ಒಂಥರ ಉರಿ. ಮತ್ತೆ ಹೊರಗಡೆ ಹೋಗ್ಲಿಕ್ಕಿದೆ ಇವಾಗ, ಹಾಗಾಗಿ ತಿಂತಾ ಇದ್ದೀನಿ, ಇಲ್ಲಾಂದ್ರೆ ತಿಂತಾ ಇರಲಿಲ್ಲ.
ಸರಿ.
ನಿಮಗೂ ಕೂಡ ಮಾಡ್ಕೊಳ್ತಾ ನಾನು.
ಹೌದು, ನನಗೂ ಬೇಕು.